ಹಾಳಾದ್ ಸ್ಟೆಲ್ಲ ನನಗ ಮೋಸ ಮಾಡ್ಬಿಟ್ಲಲ್ಲ. ಹಾ, ಅವನಿಂದ ಎಷ್ಟು ಸಲೀಸಾಗಿ ಹೋಗ್ಬಿಟ್ಲಲ್ಲ ಈಕಿ. ನನಗೆ ನೋಡಿದ್ರ ಈಗ ಬರೋ ಸಿಟ್ಟಿಗೆ ನಾನು ಏನು ಮಾಡ್ಲಿ ಆಕಿನ ನಂಗಾಗೈತಿ. ಏನು ಮಾಡ್ಲಿ? ಇವರೊಂದು ಈ ಆಫೀಸ್ನ ತಗೊಂಡ್ ಬಂದು ಹೊರಗಿಟ್ಟಾರ, ಒಂದ್ ಸ್ವಲ್ಪ ಉಪಯೋಗ ಇಲ್ಲ.
ಸಾಹೇಬ್ರ, ಸಾಹೇಬ್ರ.
ಯಾಕಜ್ಜಿ, ನಿನಗೊಮ್ಮೆ ಹೇಳಿದ್ರೆ ಅರ್ಥ ಆಗತ್ತಿಲ್ಲ? ಯಾಕೆ ಹಗ್ಲ ಮುಗ್ಲ ಬಂದು ನನ್ನ ಜೀವ ತಿನ್ನಕತ್ತಿ? ನಿನಗೇನು ತೊಂದರೆ ಆಗಿರೋದೀಗ? ನೋಡು, ನೀ ಕಟ್ಸಿರೋದಕ್ಕ, ನೀ ಕಟ್ಸಿರೋ ಬಿಲ್ಡಿಂಗಿಗೆ ನಾನು ಚೆನ್ನಾಗೈತೆ ಅಂತ ಸರ್ಟಿಫಿಕೇಟ್ ಕೊಡಬೇಕು ಅಂದ್ರ ನೀ ನನಗ, ನಾ ಹೇಳಿದ್ನಲ್ಲ. ರಾಮಮೂರ್ತಿ, ರಾಮಮೂರ್ತಿ ಸರ ರೀ, ಇನ್ನೂ ಎಷ್ಟು ದಿನ ಅಂತ್ರಿ ನಮ್ಮ ಆಫೀಸ್ ರಿಪೇರಿ ಎಲ್ಲ ಮುಗಿಯಾಕ? ನಂಗೆ ಇಲ್ಲಿ ಕುತ್ಕೊಳಕ್ ಆಗ್ತಿಲ್ಲ ಶೆಕೆ ಒಳಗ. ಅಲ್ಲಿ ಆರಾಮ್ AC ರೂಮ್ನಾಗ ಇದ್ದಾವ ನಾನು, ಇಲ್ಲಿ ತಂದು ಹಾಕ್ಬಿಟ್ಟಿರಲ್ಲ ನನಗ. ಎಷ್ಟು ನಂಗೆ ಇರಿಟೇಟ್ ಆಗತೈತೆ ಅಂದ್ರ ನಾನು ಅದನ್ನ ಹೇಳಕ್ ಚಾನ್ಸ್ ಇಲ್ಲ ನಿಮ್ಗೆ. ನೋಡ್ರಿ ರಾಮಮೂರ್ತಿ, ಮೊದಲು AC fit ಮಾಡಿಸಿ, ಇಲ್ಲ ನಮ್ ವಾಪಸ್ಸು ನಮ್ದು ಅದು ಅಲ್ಟ್ರೇಷನ್ ಎಲ್ಲ ಬೇಡ, ನಮ್ಮ ರೂಮಿಗೆ ನಮ್ಮನ್ನು ಶಿಫ್ಟ್ ಮಾಡಕ್ ಹೇಳಿ. ಏನ್ರಿ ಇದು ಗೌರ್ಮೆಂಟು? ಅಯ್ಯೋ ಸರ್, ಇನ್ನೊಂದೆರಡು ದಿನ ಆಗುತ್ತಂತೆ ಸರ್. 2 ದಿನ 2 ದಿನ ಅಂತ ಒಂದು ವಾರ ಮಾಡ್ತಿದ್ದೀರಲ್ಲ ರೀ. ಅದು ಒಂದು ಸಣ್ಣದೊಂದು ಅಲ್ಟ್ರೇಷನ್ ಮಾಡೋದಕ್ಕೆ ಇಷ್ಟೊಂದು ಕಷ್ಟ ಏನ್ರಿ? ನೀವು ಸರಿ ಕೆಲಸ ತಗೊಳಕ್ ಬರಲ್ಲಪ್ಪ ನಿಮ್ಗೆ, ಏನೇ ಹೇಳಿ. ಆ ಅಜ್ಜಿಗೆ ಏನ್ ಬೇಕು ಕೇಳಿ, ಈ ಸರಿ ನೀಟಾಗಿ ಹೇಳ್ ಕಳಿಸಿ ಆಯ್ತಾ? ನಂಗೆ ಪದೇ ಪದೇ ಬಂದು ಆ ಅಜ್ಜಿ ತಲೆ ತಿಂದ್ರೆ ಚೆನ್ನಾಗಿರಲ್ಲ ನೋಡಿ. ಹಾಂ, ಓಕೆ ಸರ್, ಹೇಳ್ತೀನಿ ಸರ್.
ಸರ್, ಅದೊಂಚೂರು ನಮ್ದು ನೋಡ್ರಿ ಸರ, ಅವ್ರು ಕೊಟ್ರಂದ್ರ ಆಗೋಗುತ್ತ. ನಾವು ಮುಂದೆ ಬಾಡಿಗೆ ಬಾಡಿಗೆ ಕೊಡಾಕ್ ಬರ್ತಾವು. ಕಷ್ಟಪಟ್ಟು ಹೊಲ ಮನಿ ಮಾರಿ ನಾನು ನನ್ನ ಗಂಡ ಮಾಡ್ಸೀವಿ. ನನಗಿದ್ದೊಬ್ಬ ಮಗ ಇದ್ರಾಗಿದ್ದ ಆರ್ಮ್ಯಾಗ, ಅವನು ಸತ್ತು ಹೋಗ್ಯಾನ. ನನ್ನ ಜೀವನಕ್ಕಂತಿರೋದು ಅದು ಒಂದು. ನನ್ ಹೆಂಗಾರ ಮಾಡೊಂದಿಟ್ ಮಾಡ್ಕೊಡನ್ರಿ.
ಬರ್ರಿ ಬರ್ರಿ ಅಜ್ಜಿ, ಇಲ್ಲಿ ಬರ್ರಿ ನೀವು. ನೋಡ್ರಜ್ಜಿ, ಇದು ಗೌರ್ಮೆಂಟ್ ಆಫೀಸು. ನಿಮ್ಗೆ ಏನಾರ ಕೆಲಸ ಬೇಕಂದ್ರೆ ಒಂದಿಷ್ಟು ನಮ್ಮ ಸರ್ ಕೈ ಬೆಚ್ಚಗೆ ಮಾಡಿದ್ರೆ ಕೆಲಸ ಸಲೀಸಾಗತ್ತ. ನೀನು ಅವತ್ತ ನಾ ಹೇಳ್ದೆ, ಹೇಳ್ದಾಗ ತಂದು ಕೊಟ್ಟಿದ್ದೆ ಅಂದಿದ್ರೆ ಇಷ್ಟೊತ್ತಿಗೆ ನಿನಗೆ ಆರಾಮ ನೀನು ಬಾಡಿಗೆ ಕೊಟ್ಟು ಕುಂದಿರ್ತಿದ್ದಿ. ನಾವು ಏನು ಹೇಳ್ತೀವಿ, ಯಾವ ಸರ್ಟಿಫಿಕೇಟ್ ಯಾವಾಗ ಕೊಡಬೇಕು, ಹೆಂಗೆ ಕೊಡಬೇಕು, ನಮ್ಮ ಸರ್ಗೆಲ್ಲ ಗೊತ್ತೈತಿ. ಸುಮ್ಮನೆ ಅಲ್ಲ ನಮ್ಮ ಸರು. ನೋಡು, ಈಗ ಅದನ್ನ ಕಟ್ಸಕ್ಕೆ ಎಷ್ಟು ಖರ್ಚು ಮಾಡಿ, ನಮ್ಮ ಸರಿಗೆ ಒಂದಿಷ್ಟು ಕೊಟ್ಬಿಡಲ್ಲ, ಒಂದು 2-3 ಲಕ್ಷ ಜನ ನಿನಗೆ ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಸಿದಿ.
ಅಲ್ಲ ಯಪ್ಪ, ಹೆಂಗಾರ ಮನಸ್ ಬರ್ತ ಈ ಮುದುಕಿ ಹತ್ರ ಕೇಳಕ್ ಹೆಂಗ್ ಮನಸ್ ಬರ್ತಿ ಹೇಳ? ನಾನ ಸಾಲ ಸೋಲ ಮಾಡಿ ಅದನ್ನೊಂದು ಬಿಲ್ಡಿಂಗ್ ಕಟ್ಸೀನಿ. ಆ ಬಿಲ್ಡಿಂಗಿಗೆ ಇವ್ರ ಸರ್ಟಿಫಿಕೇಟ್ ಕೊಟ್ಟು ಚಲೋ ಐತೆ ಅಂತಂದ್ರೆ ಮುಂದೆ ಏನಾರ ಮಾಡ್ಬೋದು ನಾವು. ಹಿಂಗ್ ಮಾಡಿದ್ರೆ ಹೆಂಗ? ನೀವ ಸರ್ಕಾರಿ ಕೆಲ್ಸದವರಾಗಿ ನಮ್ಗೆ ಎಷ್ಟು ಕಷ್ಟ ಆಗತ್ತೆ ಗೊತ್ತೇನು? ಆತು, ಈಗ ಏಟ್ ಕೊಡ್ಬೇಕು? ನನ್ನ ಗಂಡಗ ಆರಾಮಿಲ್ಲ, ದವಾಖಾನೆಗ ಅದಾನ. ಹೇಳು, ಏಟ್ ಅಂತಿ ಆಟ್ ತಗೊಂಡ್ಬರ್ತೀನಿ ನಾನು.
ನಿನ್ನ ಬಿಲ್ಡಿಂಗಿಗೆ ಬೇರೆ ಬೇರೆ ಯಾರಿಗಾರ ಆಗಿದ್ರ ಆ ರೇಟಿಗೆ 10 ಲಕ್ಷದವರೆಗೂ ತಗೋತಿದ್ರು. ಈಗ ನೀ ಮುದುಕಿ ಅಂತಂದು 3 ಲಕ್ಷಕ್ಕೆ ಒಪ್ಪಿಸ್ತೀನಿ. 3 ಲಕ್ಷ ನಾಳೆ ತಗೊಂಬ, ನಾಳೆ ಎಲ್ಲ ಮಾಡಿ ಕೊಡ್ತೀನಿ. ಇಲ್ಲಿಗೆ ಬರಬೇಡ ಏನ?
ಮತ್ತೆ ಎಲ್ಲಿಗೆ ಬರ್ಬೇಕು? ಆ ಯಪ್ಪನ ಮನಿ ನೋಡಿಲ್ಲ ನಾನು, ಮನಿ ತಗೊಂಡೋಗ್ ಕೊಡಕ.
ಅಯ್ಯಯ್ಯೋ, ಮನಿಗೂ ಅಲ್ಲ, ನಾ ಹೇಳ್ತೀನಿ, ಅಲ್ಲಿ ಬಂದು ಕೊಟ್ರೆ ಆತು. ಇಲ್ಲೊಂದು ಇದು ಐತ್ ನೋಡು, ಗುಡಿ ಐತಲ್ಲ, ಗುಡಿ ಮುಂದೆ ಪಾರ್ಕ್, ಆ ಪಾರ್ಕ್ನಾಗ ಬಾ. ನಾಳೆ ಕರೆಕ್ಟ್ 4 ಗಂಟೆಗೆ ಆಫೀಸ್ ಮುಗಿಯತ್ಲ ಬಂದ್ಬಿಡು. ಸರು ಬರ್ತಾರ, ಕೊಡು, ಅಲ್ಲಿ ಸಹಿ ಮಾಡ್ತಾರೆ, ನಿನ್ನ ಮನೆಗೆ ಕಳಿಸ್ತಾರೆ, ನೀ ಆರಾಮಾಗಿ ಹೋಗ್ಬಿಡು, ಮುಗೀತು ಅಷ್ಟ. ಸುಳ್ಳ ಪೇಚಾಡ್ತೀನಿ ನೀನು ಮುದುಕಿ.
ಆತಪ್ಪ, ಅದೇನು ಬಡ್ರ ಹೊಟ್ಟೆ ಮೇಲೆ ಹೊಡೆದು ಅದೇನು ಉದ್ಧಾರಕ್ಕನ ನಿಮ್ಮ ಸಾವುಕಾರ, ನಾನು ನೋಡ್ತೀನಿ.
ಅಯ್ಯ ಮುದುಕಿ, ಬಾರಿ ಐತಿ ಬಿಡು ನೀನು. ನಿನಗೇನು ಕಮ್ಮಿ ಆಗೈತಿ? ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ ಬಿಲ್ಡಿಂಗ್ ಕಟ್ಸಿದಿ, ನಿನಗೆ 2 ಲಕ್ಷ ವಜ್ಜಾಗತ್ತನ? ನೀನ ಅದ ನಾಳೆ ಬಾಡಿಗೆ ಕೊಟ್ಟೆ ಅಂದ್ರ ತಿಂಗಳ ಲಕ್ಷ ಲಕ್ಷ ಎಣಿಸ್ತಿದಿ. ನೀನೇನು ಖರ್ಚು ಮಾಡಿಯಲ್ಲ ಅದನ್ನ ಒಂದ ವರ್ಷದಾಗ ದುಡ್ಕಂತಿದ್ದಿ. ನಡಿ ನಡಿ, ತಗೊಂಬಾ 3 ಲಕ್ಷ. ಏನ ಪಾಪ ಹೆಣ್ಮಗಳು ದೈನಸ್ ಬಿಡು ಕೇಳ್ತಾಳ ಅಂದ್ರೆ ನೀನ್ ಬಾರಿ ಶಾಪ ಹಾಕ್ತಿ ನಮ್ ಸರ್ಗೇನ. ರೀ ರಾಮೂರ್ತಿ, ಏನ್ರಿ ಅದು ಬಾಯಿ? ಸುಮ್ನೆ ಕಳಿಸ್ರಿ ಅಜ್ಜಿನ. ನನ್ನನ್ನು ಬೈಸ್ತೀನಿ ನೀನು. ನಡಿ ನಡಿ, ನಾಳೆ ಬಾ 4 ಗಂಟೆಗೆ ಮಾತಾಡೋಣ.
ಉದ್ಧಾರ ಆಗಲ್ಲ ನೀವು, ಕಳ್ಳನ್ ಮಕ್ಕಳ, ಉದ್ಧಾರ ಆಗಲ್ಲ ನೀವು.
ಏನ್ರಿ ಆಯ್ತು? ಏನಂದ ಅಜ್ಜಿ? ಹೇಳಿದ್ರಾ? ಬಿಡ್ಬಿಡ್ಸಿ ಎಲ್ಲ ನೀಟಾಗಿ ಹೇಳಿದ್ರೆ ಆಕಿಗೆ ಎಷ್ಟು ಕೊಡ್ಬೇಕು ಏನು ಅನ್ನೋದು? ಹಾಂ, ನಾಳೆ 3 ಲಕ್ಷ ತರ್ತಾರಂತ ಸರ, ಇಸ್ಕೊಂಬಿಡ್ರಿ. ಪಾಪ ರೊಕ್ಕಿಲ್ಲ ಅಂತ ಹೆಣ್ಮಗಳ ಹತ್ರ ಯಾಕೆ ಸುಮ್ ಪೇಚಾಡೋನು, ಹೌದಲ್ರಿ? ಹ್ಞೂ, ಸರಿ ಸರಿ, ಆಯಿತು. ನನಗೇನೋ ಬೇರೆ ಟೆನ್ಷನ್ ಐತಿ, ಮತ್ತು ಇದು ಒಂದು ಕೊಡಬೇಡಿ ಸರ. ಆದಷ್ಟು ಲಘು ಕೊಟ್ಬಿಡ್ರಿ ಮುದುಕಿಗೆ, ಅದು ಸೈನ್ ಮಾಡಿ. ಆಕೆ ಹತ್ರ 3 ಲಕ್ಷ ನಾಳೆ ಎಷ್ಟೊತ್ತಿದ್ರು ಮುಗಿಸ್ಬಿಡೋಣ. ನೀವು ಮತ್ತೆ ನಿಮ್ಮ ಪರ್ಸ್ನಲ್ ಟೆನ್ಷನ್ ಅದಾವಂತ ನೀವು ಬಿಟ್ರಿ ಅಂದ್ರೆ ನಮ್ಗೆ ವಜ್ಜಾಗತ್ತೆ ನೋಡ್ರಿ ಎಲ್ಲ. ಅದಕ್ಕೆ ನಾನು ನೀವು ಬುದ್ಧಿ ಹೇಳಕ್ ಬರಬೇಡ್ರಿ, ನಾ ಏನು ಮಾಡತ್ತೀನಿ ಅಂತ ನಂಗೆ ಗೊತ್ತೈತಿ. ದಯವಿಟ್ಟು ಹೋಗ್ರಿ ಇಲ್ಲಿಂದ, ನಾನು ಸ್ವಲ್ಪ ಹೊತ್ತು ಬಿಟ್ಬಿಡ್ರಿ. ಅಂದಂಗ ಸ್ಟೆಲ್ಲಾ ಇಲ್ಲದಳ? ಸರ್, ಸ್ಟೆಲ್ಲಾ ಮೇಡಮು ಇವತ್ತು ಆಫೀಸಿಗೆ ರಜಾ ಹಾಕ್ಯಾರ್ರಿ, ಬಂದಿಲ್ರಿ ಅವರು. ಸರ್, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾತನ್ರಿ? ಇಲ್ಲಪ್ಪ, ನನಗೆ ಏನು ವಿಷಯನೂ ಗೊತ್ತಾಗಲ್ಲ. ಈ ಆಫೀಸ್ನೇ ನಡೆಯವು ಎಲ್ಲ ನಿನಗೆ ಗೊತ್ತಾಗ್ತಾವು. ಹೇಳು, ಏನು ವಿಷಯ ಹೇಳು. ನೀ ಹೇಳಲಿಲ್ಲ ಬಿಡೋದಿಲ್ಲ, ಹೇಳು. ಸರ, ಸ್ಟೆಲ್ಲಾ ಮೇಡಮ್ಮು ಟ್ರಾನ್ಸ್ಫರಿಗೆ MLA ಕಡೆಯಿಂದ ಲೆಟರ್ ತೊಗೊಂಬಂದಾರಂತ್ರಿ. ಅಲ್ಲಿ ಕೊಟ್ಟು ಬಂದಾರ. ಇನ್ನೊಂದು ತಿಂಗಳದಾಗ ಅವರು ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಕ್ಕಾರಂತ್ರಿ. ಏನು, ಟ್ರಾನ್ಸ್ಫರ್ ಆಗಿ ಹೊಂಟಾಳ ಅಷ್ಟೆಲ್ಲ? ಹ್ಞೂ ರೀ. ಈಗ ಅವ್ರದ್ದು ಟೈಪ್ ರೈಟಿಂಗು ಅದೇನೇ ನಿಮ್ದು ಏನೇನು ಇದ್ವು ಅಲ್ರಿ ಕೆಲಸ, ಅದನ್ನೆಲ್ಲ ಇನ್ನೊಬ್ರು ಯಾರ ಯಾರ ಅಂದ್ರಿ, ಆತನ ಹೆಸರು ನೆನಪು ಬರವಲ್ರಿ ನನಗೆ. ದಿನೇಶ, ದಿನೇಶ್ ಅನ್ನತ್ ಬರ್ತಾನ್ರಿ. ಓ ಯಪ್ಪ, ಸರಿ ರಾಮಮೂರ್ತಿ, ಸ್ವಲ್ಪ ನಾನು ಇದು ಮೈಂಡ್ ಒಳಗೆ ಇರ್ಬೇಕು, ಪೀಸ್ ಆಫ್ ಮೈಂಡ್ ಬೇಕು ನಂಗೆ. ಮೊದಲು AC ಹಾಕ್ಸು ಮಾರಾಯ, ಇಲ್ಲ ನಾನು ಮಾತ್ರ ಏನು ಮಾಡ್ತೀನಿ ನಂಗೆ ಗೊತ್ತಿಲ್ಲ. ಏನ್ರಿ ಇದು, ನಮ್ದೇನು ಖಾಲಿ ಪೀಲಿ ಸಣ್ಣ ಪುಟ್ಟ ಆಫೀಸ್ ಏನ್ರಿ ಈ ಥರ ಕೂರ್ಸಕ್ ನಮ್ಮನ್ನ? ಆಯ್ತು ಸರ್, ಆಯ್ತು, ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ ರೀ. ನಾ ಹೇಳ್ದೆ ದಿನೇಶ ನಿನಗ ಹೋಗ್ಬೇಡ, ಉಪಯೋಗ ಇಲ್ಲ ಅಂತಂದು. ಆದ್ರೆ ನೀ ನನ್ನ ಮಾತು ಕೇಳಾರ್ದ ಹೋದಿ ನೋಡು, ಏನೂ ಉಪಯೋಗ ಆಗ್ಲಿಲ್ಲ 1 ರೂಪಾಯ್ದು. ಹಂಗಲ್ರಿ ಬಾಬಾ, ನಾನೇನು ಅನ್ಕೊಂಡ್ ಗೊತ್ತೇನ್ರಿ, ಏನೋ ಒಂದಿಟ್ಟು ಹೇಳಿ ನೋಡೋಣ, ಏನಾರ ಕೊಡ್ತಾರನ. ಮತ್ತು ನಾ ಹೋಗಿ ಕೇಳಿದ್ರಂದ್ರೆ ಅವ್ರು ನನಗ ವಾಪಸ್ ನಿನಗೆ ಗೊತ್ತಿಲ್ಲ, ಅಲ್ಲಿ ಕೇಸ್ ಆಕೈತಿ, ಹಂಗಾಗಿತ್ತು ಹಿಂಗಾಗಿತ್ತು ಅಂತ ಹೇಳಿ ನಾನು ಬಾಯಿ ಮುಚ್ಚಿಸಿ ಕಳಿಸಬಿಟ್ರಿ. ನಾನು ಇನ್ನು ಏನು ರಗಳಿ ಮಾಡೋದು? ನೀವಿದ್ದಿದ್ರ, ನನ್ನ ತಂಗಿದ್ದಿದ್ರ ಮಾತಾಡಕ್ ಬೇಷಕ್ಕಿತ್ರಿ. ನಾನು ಸುಮ್ಮನೆ ಬಂದೆ. ಆಮೇಲೆ ನಮ್ಮನಿ ಸಮಾಚಾರದಾಗ ನೀನು ಯಾವನ್ಲೇ ಬಾಯಕ್ಕಂದ್ರೆ ಸರಿ ಇರಲ್ಲ ಅಂತ ಸುಮ್ಮನೆ ಅದ್ ನೋಡ್ರಿ ಆಟ. ಹಾಂ, ಇರ್ಲಿ ಇರ್ಲಿ, ಮಾಡಲಿ. ಏನೇನು ಹೆಂಗೆ ಹೆಂಗೆ ಮಾಡ್ತಾರೋ ಮಾಡಲಿ, ನಾನೇನು ತಲೆ ಕೆಡ್ಸ್ಕೊಳಲ್ಲ. ಮಾಡೋಣಂತ ಇವ್ರಿಗೊಂದು ವ್ಯವಸ್ಥೆ.
ಅಂದಂಗ ಭಾವ, ಈಗ ಆ ರೊಕ್ಕ ಇತ್ತಲ್ಲ, ಅದೆಲ್ಲ ಏನಾಯ್ತು? ಅದೆಲ್ಲ ಅಪ್ಪ ಕಸ್ಕೊಂಡಲ್ಲ, ಎಲ್ಲಾದ್ರಾಗೂ ಇದು ಹೊಲದ್ ಬಂದಿರೋದು ಅಂತಂದು ಅದನ್ನೆಲ್ಲ ಅಲ್ಲೇ ಇಟ್ಟು ಬಂದೀನಿ. ಆದ್ರ ಬಂಗಾರ ತಗೊಂಬಂದಿನಿ. ಈಗ ಬಂಗಾರದ್ದೆಲ್ಲ ಬೆಲೆ ಜಾಸ್ತಿ ಐತಲ್ಲ, ನನ್ನ ಹೆಂಡತಿ ನನ್ನ ಮಕ್ಕಳಿಗೆ ಅಂತ ತಗೊಂಡಿದ್ನಲ್ಲ, ಅದನ್ನ ನಾನು ಚೀಲಕ್ಕೆ ಹಾಕಿದ್ದಿಲ್ಲ. ಏನೋ ಒಂದು ಮಾಡೋಣ ಅಂತ ನೋಡಕತ್ತಿದ್ದೆ. ಐತಿ ಒಂದು, ಏನಿಲ್ಲ ಅಂದ್ರೂ ನನ್ನ ಹತ್ರ ಈಗ ಒಂದು 20-30 ಲಕ್ಷ ರೂಪಾಯಿದು ಬಂಗಾರ ಐತಿ. ಮತ್ತು ಬೇರೆ ಏನೂ ಇಲ್ಲ. ಸೈಟು ನನ್ನ ಮಕ್ಕಳ ಹೆಸರಲ್ಲಿರೋದು, ನಿನ್ನ ತಂಗಿ ಹೆಸರಲ್ಲಿರೋದು ಬಿಟ್ರೆ ಮತ್ತೆ ಇನ್ನೇನಿಲ್ಲ. ಭಾವ, ನಂಗೊಂದು ಬಿಸ್ನೆಸ್ ಗೊತ್ತೈತಿ, ಚೈನ್ ಲಿಂಕು. ಅದಂತೂ ನೀ ಮಾಡಿದ್ರ ಮಸ್ತು ನಮಗೆ ಲಾಭ ಆಗುತ್ತೆ ನೋಡು. ಈಗ ಹೆಂಗೆ ಗೊತ್ತೇನು ಮಾವ, ಫಸ್ಟು ನಾನು ನಿನಗೆ ಸೇರಿಸ್ತೀನ, ನಿನಗೆ ಸೇರಿಸಿದ ತಕ್ಷಣ ನನಗೆ 10,000 ಬರುತ್ತೆ. ನಾನು ಈಗ ನಾನೇನಾರ 10,000 ಇನ್ವೆಸ್ಟ್ ಮಾಡಿದ್ನೆ ಅಂದಿದ್ರ, ಮಾಡಿ ನಿನ್ನನ್ನು ಸೇರಿಸಿದ್ನೆ ಅಂದ್ರೆ ನನಗೆ 10,000 ಅಂದ್ರೆ ಡಬಲ್ ಆಗುತ್ತೆ. ಅದನ್ನು 1 ಲಕ್ಷ ಹಾಕಿ ನಿನ್ನ ಸೇರಿಸಿದ್ರ 2 ಲಕ್ಷ ಆಗುತ್ತೆ ಮಾವ. ಹಂಗ ಚೈನ್ ಸಿಸ್ಟಮ್ ಮಾಡ್ಕೊಂಡೋದಂಗೆಲ್ಲ 20 ಲಕ್ಷ ಹಾಕಿದ್ವಿ ಅನ್ಕೋ, 40 ಲಕ್ಷ ಲಾಭ ಬರುತ್ತಾ, ಡಬಲ್, 1 to 2. ಏ, ಅವನ್ನೆಲ್ಲ ನಂಬಾರ್ದು ದಿನೇಶ, ಅವೆಲ್ಲ ಫ್ರಾಡ್ ಇರ್ತಾವು. ಈಗಿನ ಕಾಲದಾಗ ಎಷ್ಟು ಪೊಲೀಸರೆಲ್ಲ ಲೈವ್ ಬರ್ತಾರ, ಫೋನ್ಯಾಗ ಹೇಳ್ತಾರ, ಎಲ್ಲದ್ರಾಗೂ ಹೇಳ್ತಾರ. ಅಂತದ್ರಾಗ ನೀನು ಅವನ್ನೆಲ್ಲ ನಂಬದ್ ಬಿಟ್ಟು ಇಂಥವೆಲ್ಲ ನಂಬ್ತೀನ? ಅವೆಲ್ಲ ಸುಳ್ಳು ಇರ್ತಾವ, ಅವನ್ನೆಲ್ಲ ನಂಬಕ್ ಹೋಗ್ಬೇಡ. ಆಮೇಲೆ ಈ ಚೈನ್ ಸಿಸ್ಟಮ್ ಒಳಗೆ ನಂಗೆಲ್ಲ ಇಂಟ್ರೆಸ್ಟ್ ಇಲ್ಲ. ಸುಮ್ಮನೆ ಇರೋದನ್ನ ಅದೇನೋ ಜೀವನಕ್ಕಂತ ಅದೊಂದಿಷ್ಟು ಬಂಗಾರ ಐತಿ ತೊಗೊಂಬಂದಿನಿ, ಅದನ್ನೂ ಎಲ್ಲ ಹಾಳು ಮಾಡ್ಕೊಂಡು ಕುತ್ಕೊಂಡ್ರ ಅದೇನು ಚಂದ ಹೇಳು. ಹಂಗಲ್ಲ ಮಾವ, ಏನ ಮತ್ತೀಗ ನೀವು ಕೆಲಸ ಇಲ್ದ ಖಾಲಿ ಎಷ್ಟೊಂದು ದಿನ ಅಂತ ಕೂತ್ಕೋತೀರಿ? 45 ದಿನದಾಗ 40 ಲಕ್ಷ ದುಡಿಬೋದು ನೋಡಿ, ವಿಚಾರ ಮಾಡಿ. ಬೇಕಾರ ನನ್ನ ಫ್ರೆಂಡು ಮೌನೇಶ ಅಂತದನ ಕರೆಸ್ತೀನಿ, ಅವನ ಇದಕ್ಕೆಲ್ಲ ಕಿಂಗ್ ಪಿನ್ನು, ಭಾರಿ ಅಂದ್ರೆ ಭಾರಿ ಶ್ರೀಮಂತ. ಒಂದ್ಸರಿ ನೀವು ಅವ್ನು ನೋಡ್ಬೇಕು, ನೀವ ಹೇಳ್ತೀರಿ ಹೌದಪ್ಪ ಅಂತೀರಿ. ಇರ್ಲಿ ಬಿಡು ದಿನೇಶ, ಅವೆಲ್ಲ ನಂಬಿಕಿಲ್ಲ ನನಗ. ಅಲ್ಲ ಮಾವ, ಒಂದ್ಸರಿ ಕರ್ಸಿನ್ ಮಾವ, ಭೆಟ್ಟಿಯಾಗಿ ನೋಡ್ರಿ ಒಂದೇ ಸರಿ. ಆಯ್ತಪ್ಪ ಆಯ್ತು, ಕರ್ಸು, ಏನೋ ನೋಡೋಣ, ಕರ್ಸು. ಬರ್ರಿ, ಇವತ್ತು ಸಂಜೆ ಮುಂದೆ ಹೋಗಿ ಒಂದಿಷ್ಟು ರೊಕ್ಕಿಲ್ಲೋ ಮಾರಾಯ. ನಾನು ಅಕೌಂಟ್ನ್ಯಾಗ ಏನು ಒಂದು 30-40 ಸಾವಿರ ಐತನ ಆಟ, ಉಳ್ಕಿದ್ದೆಲ್ಲಾನು ಕ್ಯಾಶ್ನಾಗ ಇಟ್ಕೊಂಡಿದ್ದೆ. ಅದ ಈಗ ಪ್ರಾಬ್ಲಮ್ ಆಗಿರೋದು. ಮಾವ, ನನ್ನ ಗೆಳೆಯ ಅದನಲ್ಲ ಮೌನೇಶ, ಅವ ಒಬ್ಬನ ಸಾಕು. ಅವ ನೀವು ಅಲ್ಲೇ ಭೆಟ್ಟಿಯಾಗ ನಾವು ಬಾರ್ನ್ಯಾಗ ನೋಡುವಂತ್ರಿ ಅಂತ. ನನ್ನ ದೋಸ್ತ್ ಹೆಂಗದನ, ಎಷ್ಟು ರಿಚ್ ಅದನ, ಹೆಂಗ್ ಕ್ಲಾಸ್ ಅದನ ಅಂತ ನೀವ ನೋಡ್ತೀರಿ, ನಿಮ್ಗೆ ಗೊತ್ತಾಗತ್ತೆ. ಬರ್ರಿ ಬರ್ರಿ, ಮನೆಗೆ ಹೋಗೋಣ.